ಇವತ್ತು ರೈತರನ್ನ ಕಡೆಗಣಿಸ್ತಾ ಇದ್ದಾರೆ, ರೈತರ ಲೆಕ್ಕಕ್ಕೆ ಇಲ್ಲ ಅನ್ನಂಗಾಗಿದೆ. ಇಂಥ ನಾವೇನಪ್ಪ ಇವ್ರಿಗೆ ಕಮ್ಮಿ ಮಾಡಿದ್ದೀವಿ? ಏನು ಕಮ್ಮಿ ಮಾಡಿದ್ದೀವಿ? ಇವ್ರಿಗೆ ಸಂಬಳ ಕೊಡ್ತೀವಿ, ಹೊರಗಡೆ ಹೋದ್ರೆ ಊಟಕ್ಕೆ ನಮ್ಮ ದುಡ್ಡೇ ಕೊಡ್ತಿದ್ದೀವಿ, ಇವ್ರಿಗೆ ಕಾರ್ ಕೊಟ್ಟಿದ್ದೀವಿ, ಡೀಸೆಲ್ ಕೊಟ್ಟಿದ್ದೀವಿ, ಡ್ರೈವರ್ ಕೊಟ್ಟಿದ್ದೀವಿ. ಅಲ್ಲ ಸ್ವಾಮಿ, ನಿಮ್ಮ ಕೈಲಿರ್ತಕ್ಕಂಥ ಮೊಬೈಲ್, ಅವ್ರ ಮೊಬೈಲ್ ಐತಲ್ಲ, ಆ ಮೊಬೈಲ್ ಕೂಡ ನಾವೇ ಕರೆನ್ಸಿ ಹಾಕ್ಸ್ತಿದ್ದೀವಲ್ಲ, ಇವ್ರಿಗೆ ನಾಚಿಕೆ ಆಗೋದಿಲ್ವಾ ಇವರಿಗೆ? ಇಷ್ಟೆಲ್ಲ ಕೊಟ್ಟರು ರೈತರಿಗೆ ಬೆಂಬಲ ಬೆಲೆ ಕೊಡ್ರಪ್ಪ, ನಾವೇನು ಕೇಳೋದ ನಿಮಗೆ? ನಾವೇನು ರೈತರು ಕಷ್ಟಪಟ್ಟು ಬೆಳೆದಿದ್ದೀವಿ, ಇವತ್ತು ದೇಶಕ್ಕೆ ಅನ್ನ ಕೊಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ರೈತರು ಬೆಳೆದಂಥ ಬೆಳೆಗಳಿಗೆ ಒಂದು ವೈಜ್ಞಾನಿಕವಾದ ಬೆಲೆ ಕೊಡಿ, ರೈತರನ್ನು ಉಳಿಸ್ರಿ ಅಂತ ನಾವು ಕೇಳ್ತಾ ಇದ್ದೀವಿ. ಅವ್ರು ಏನು ನಾವು ಬಂಗಾರ ಆಸ್ತಿ ಕೊಡೋ ದುಡ್ಡು ಕೊಡು ಅಂತ ಕೇಳ್ತಾ ಇಲ್ಲ. ಇಂಥದ್ರೊಳಗಡೆ ಇವತ್ತು ರೈತರ ಕೃಷಿಯನ್ನು ಒಕ್ಕಲೆಬ್ಬಿಸುವಂಥ ಕೆಲಸ ಆಗ್ತಾ ಇದೆ. ಅದಕ್ಕೋಸ್ಕರ ನಾವು ಇನ್ಮೇಲೆ ಇಲ್ಲಿಯವರೆಗೆ ತಾಳ್ಮೆಯನ್ನು ಕಳ್ಕೊಂಡಿಲ್ಲ. ಈ ತಾಳ್ಮೆ ಕಟ್ಟೆ ಏನಾದರೂ ಒಡಿತು ಅಂದರೆ, ಏನಾದರೂ ಹೆಚ್ಚು ಕಮ್ಮಿ ಅನಾಚುರ್ಯಗಳಾದರೆ ಇದಕ್ಕೆ ಸರ್ಕಾರಗಳೇ ಜವಾಬ್ದಾರಿ ಆಗಬೇಕಾಗ್ತದೆ. ನಾವು ಇನ್ಮೇಲೆ ಸುಧಾರಿಸೋದಿಲ್ಲ. ನಾವು ಕೂಡ ಇನ್ಮೇಲೆ ನಾವು ಏನು ಬೇಕೋ ಅದನ್ನು ನಾವು ಮಾಡ್ಕೊತೀವಿ. ಇವತ್ತು ಏನು ನಾವು ಕೊಟ್ಟಂಥ ಸಂಬಳದ ಆಳುಗಳು ಇವರೆಲ್ಲ ನೌಕರರು, ಸರ್ಕಾರದವರು ನಮ್ಮ ದುಡ್ಡಾಗೆ ಎಲ್ಲ ಲೆಕ್ಕಾಚಾರ ಮಾಡ್ಕೊತ ಇದ್ದಾರೆ. ನಾವು ಕೊಟ್ಟ ದುಡ್ಡನ್ನೇ ಖರ್ಚು ಮಾಡ್ತಾ ಇದ್ದಾರೆ. ಅಂದರೆ ನಾವು ಹೇಳಿದ ಮಾತು ಅವ್ರು ಕೇಳಬಾರ್ದಾ? ಅವ್ರು ಹೇಳಿದ ನಾವು ಕೇಳಬೇಕಾ? ಯಾರು ಹೇಳಿದ್ರು ಇವರಿಗೆ ಗ್ಯಾರಂಟಿ ಕೊಟ್ರೆ ಅಂತ? ಯಾರನ್ನು ಅರ್ಜಿ ಹಾಕಿದ್ರ ಇವರಿಗೆ? ಯಾರು ಹೇಳಿದ್ರು? ನಾವು 30 ವರ್ಷಗಳಿಂದ ನೀರು ಕೊಡಿ, ಭೂಮಿ ಕೊಡಿ, ರೈತರು ಬೆಳೆದಂಥ ಬೆಳೆಗೆ ವೈಜ್ಞಾನಿಕ ಬೆಲೆ ಕೊಡ್ರಿ ಅಂತ ನಾವು ಬಡ್ಕೊತಾ ಇದ್ದೀವಿ. ಇದನ್ನ ಯಾಕೆ ಮಾಡಲಿಲ್ಲ ಅವರು? ಅದನ್ನ ಯಾಕೆ ಮಾಡಿದ್ರು? ಅರ್ಜಿ ಹಾಕಿದ್ದು ಯಾಕೆ ಮಾಡಿದ್ರು? ಇದು ಬಹಳಷ್ಟು ಹೆಚ್ಚು ಕಮ್ಮಿ ಆಗ್ತಾ ಇದೆ. ಇವತ್ತು ರೈತರು ಬಹಳ ಎಚ್ಚೆತ್ಕೊಂಡಿದ್ದೀವಿ. ನಾವು ಇನ್ಮೇಲೆ ಸುಧಾರಿಸಲ್ಲ, ಸರ್ಕಾರಗಳ ವಿರುದ್ಧ ಹೋರಾಟ ಮಾಡ್ತೇವೆ. ಇವ್ರು ಏನಾದರೂ ಮಾಡಲಿಲ್ಲ ಅಂದರೆ ನಾವು ಬಹಳ ಉಗ್ರವಾದ ಹೋರಾಟವನ್ನು ಕೂಡ ಮಾಡ್ತೇವೆ. ಈಗ ಏನು ಒಳಗಡೆ ಅಧಿವೇಶನ ನಡೀತಾ ಇದೆ, ಅಲ್ಲಿಗೆ ಹೋಗ್ತೀವಿ. ಅಲ್ಲಿಗೆ ಹೋದ್ಮೇಲೆ ಅಲ್ಲಿ ಏನು ತೀರ್ಮಾನ ತಗೊಳುತ್ತೋ ಅಲ್ಲಿಂದ ಬಂದಂಥ ಅಲ್ಲಿ ಏನಾದರೂ ಸರ್ಕಾರಗಳು ರೈತರಿಗೆ ಕೊಡ್ತಕ್ಕಂಥ ವ್ಯವಸ್ಥೆ ಒಳಗಡೆ ಬೆಳೆ ವಿಮೆ ನಾವು ಏನು 3 ವರ್ಷ 4 ವರ್ಷದಿಂದ ಕೂಡ ಇವತ್ತು ಏನು ಅವರಿಗೆ ನಾವು 3 ಕೃಷಿ ಖಾತೆಗಳನ್ನು ವಾಪಸ್ ತಗೊಳ್ಳಿ ಅಂದ್ರು ಅದನ್ನು ಕೂಡ ವಾಪಸ್ ತೆಗಿತಾ ಇಲ್ಲ. ಇವತ್ತು ಕಬ್ಬಿಗೆ ಬೆಲೆ ಕೊಡ್ತಾ ಇಲ್ಲ. ಪ್ರತಿ ಒಂದು ಬೆಳೆ ಬಂದರೂ ಕೂಡ ಯಾವುದಕ್ಕೆ ಬೆಲೆ ನಿಗದಿ ಮಾಡ್ತಾ ಇಲ್ಲ. ಇದು ಏನು ಯಾವಾಗ ಮಾಡ್ತಾರೆ ಅಂತ ನೋಡಿ, ಇಲ್ಲಿಯವರೆಗೆ ಖರೀದಿ ಕೇಂದ್ರಗಳನ್ನ ತೆರೆದಿಲ್ಲ. ಆಗಲೇ ರೈತರು 0.75% ಮಾರ್ಕೊಂಡಿದ್ದಾರೆ, ಇನ್ನು ಕಾಲು ಭಾಗ ಇರ್ಬೋದು. ಯಾವ ರೈತರಿಗೆ ಅನುಕೂಲ ಆಗ್ತದೆ ಹೇಳಿ? ಇದಾಗಬಾರ್ದು. ಸರ್ಕಾರಗಳು ಬಹಳ ಎಚ್ಚೆತ್ಕೋಬೇಕು. ರೈತರ ಪರವಾಗಿ ನಿಂತರೆ ಸರ್ಕಾರ ಉಳಿಯುತ್ತೆ, ಇಲ್ಲ ಅಂದ್ರೆ ಸರ್ಕಾರ ಉಳಿಯೋದು ಬಹಳ ಕಷ್ಟ ಐತೆ. ಈ ಸರ್ಕಾರಗಳನ್ನು ವಜಾ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ಬೇಕಂತ ನಾವು ತೀರ್ಮಾನ ಮಾಡ್ತೀವಿ.
ಅಂತ ಸಾಕಷ್ಟು ಸರಿ ನಾವು ಬೆಳೆ ಪರಿಹಾರ ಕೊಡಿ ಮಾಡಿದ್ದೀವಿ. ಈ ತಾಲೂಕು ಆಫೀಸು ಮುಂದ್ಗಡೆ ಚಳುವಳಿಗಳು ಸಾಕಷ್ಟು ಸರಿ ಮಾಡಿದ್ದೀವಿ. ಇವರಿಗೆ ಏನಾದರೂ ಅಭಿಮಾನ ಇದ್ರೆ ಕೂಡಲೇ ಬೆಳೆ ಪರಿಹಾರ ಬಿಡುಗಡೆ. ಇಲಾಖೆಗಳಿಗೆಲ್ಲ ಹೋಗಿದ್ದೀವಿ. ಸಂಬಂಧಪಟ್ಟವರಿಗೆಲ್ಲ ನಮಗೆ ಬೆಳೆ ವಿಮೆ ಕೊಡಿ, ಬೆಳೆ ಪರಿಹಾರ ಕೊಡಿ, ನಮ್ಮ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಕೊಡಿ, ನಮ್ಮ ರೈತರು ಬಹಳ ಕಂಡಪಟ್ಟಾಗಿದೆ, ರೈತರು ಹಾಳಾಗೋಗಿದ್ದೀವಿ ಅಂತ ಹೇಳಿದ್ರೆ ಯಾರು ಕಾಳಜಿಲ್ಲ ರೈತರ ಬಗ್ಗೆ. ಇವ್ರಿಗೇನಾದ್ರೂ ಮಾನ ಮರ್ಯಾದೆ ರೈತರಿಗೆ, ರೈತರ ಬಗ್ಗೆ.